Hi all, welcome back to Bimbitha Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಬೇಗ ಎದ್ದಿದ್ದೀನಿ, ತುಂಬ ಚಳಿ ಇವಾಗ. ಹಾಗೆ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಉಗುರು ಬೆಚ್ಚಗಿರೋ ನೀರು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ನೈಟು ಲೇಟಾಗಿ ಮಲಗಿದ್ರಿಂದ ಏನೂ ಎತ್ತಿಟ್ಟಿರಲಿಲ್ಲ, ಹಾಗಾಗಿ ನಾನು ಇವಾಗೆಲ್ಲನೂ ಬೇಗ ಬೇಗ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಮಗಳು ಮಲಗಿದ್ದಾಳೆ, ಹಾಗಾಗಿ ಎಲ್ಲ ಕೆಲಸನೂ ಬೇಗ ಮಾಡ್ಕೊಬಿಡೋಣ ಅಂತ. ಅಡುಗೆ ಮನೆಯಿಂದ ಯಾವಾಗಲೂ ನಾನು ಕಸ ಗುಡಿಸ್ಕೋತೀನಿ. ನೆಗೆಟಿವ್ ಎನರ್ಜಿ ಇರುತ್ತೆ ಏನೇ ಆದರೂ, ಶನಿಗಸ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಡುಗೆ ಮನೆಯಿಂದನೇ ಹೊರಗಡೆಗೆ ಕಸ ಗುಡಿಸ್ಕೊತಾ ಇದ್ದೀನಿ. ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರೆ ಪಾಪು ಎದ್ಮೇಲೆ ಎಲ್ಲ ಕೆಲಸನೂ ಮಾಡ್ಕೊಳಕ್ಕಾಗಲ್ಲ. ಇವಾಗಲೇ ಮಾಡ್ಕೊಬಿಟ್ರೆ ನನಗೆ ಆಮೇಲೆ ಫ್ರೀ ಆಗ್ಬೋದು, ಅವಳನ್ನ ನೋಡ್ಕೊಳ್ಳೋಕ್ಕೂ ಸುಲಭ ಆಗುತ್ತೆ. ಕಸ ಎಲ್ಲ ಗುಡಿಸ್ಕೊಂಡು ಕಿಚನಿಗೆ ಬಂದೆ. ಹಾಲು ಕಾಯೋಕ್ಕಿಟ್ಟು ಹಾಗೆ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ ಅಂತ. ಚಪಾತಿ ಹಿಟ್ಟನ್ನೆಲ್ಲ ನಾದಿಟ್ಬಿಟ್ರೆ ಆಮೇಲೆ ನಾನು ಚಪಾತಿ ಮಾಡ್ಕೊಳ್ಬೋದು, ಬೇಗ ಆಗುತ್ತೆ. ನಾನು ಹಿಟ್ಟನ್ನೆಲ್ಲ ಜಲಿಸ್ಕೊತೀನಿ. ಪ್ಯಾಕೆಟ್ ತಂದರೂ ಅಷ್ಟೇ, ನಾನು ಜಲಿಸ್ಕೊಂಡೆ ಯಾವಾಗಲೂ ಹಿಟ್ಟು ನಾದ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಗನೆ ನಾದ್ಕೊತೀನಿ. ಚಪಾತಿ ಜೊತೆಗೆ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಇದ್ದೀನಿ. ಬೇಗ ಎದ್ದರೆ ತಿಂಡಿ ಕೆಲಸ ಒಂದು ಮುಗಿದ್ರೆ ಎಲ್ಲ ಕೆಲಸನೂ ಆದಂಗೆ ಫೀಲ್ ಆಗ್ತಾ ಇರುತ್ತೆ. ಈ ಚಿಕ್ಕ ಮಕ್ಕಳು ಇರೋ ಮನೇಲಿ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇರುತ್ತೆ. ಕೆಲಸಗಳನ್ನ ಟೈಮ್ ಕೊಟ್ಕೊಂಡು ಮಾಡ್ಕೋಬೇಕು, ಇಲ್ಲ ಅಂತಂದರೆ ಸಂಜೆವರೆಗೂ ಅದೇ ಕೆಲಸಗಳೇ ಹಿಡಿತಾ ಹೋಗುತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ಸಾಧ್ಯ ಆಗುತ್ತೆ. ಚಪಾತಿ ಹಿಟ್ಟು ರೆಡಿ ಮಾಡಿ ನೆಲ ಒರೆಸ್ಕೊಳ್ಳೋಣ ಅಂತ. ನೆಲ ಒರೆಸೋ ನೀರಿಗೆ ಸ್ವಲ್ಪ ಅರಿಶಿನ ಅರಳುಪ್ಪು ಹಾಕ್ಕೊಂಡು ಒರೆಸಿದ್ರೆ ಒಳ್ಳೆಯದು, ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಹೋಗುತ್ತೆ ಅಂತ. ನಾನು ನೆಲ ಒರೆಸುವಾಗ ಯಾವಾಗಲೂ ಹೊರ್ಗಡೆಯಿಂದನೇ ನೆಲ ಒರೆಸ್ಕೊತೀನಿ. ನನ್ನ ಮಗನಿಗೆ ಸ್ಕೂಲ್ ರಜೆ ಸಿಕ್ಕಿದರೆ ಸಾಕು ಅತ್ತೆ ಮನೆಗೆ ಹೋಗ್ಬಿಡ್ತಾನೆ, ಅಲ್ಲಿ ಮಕ್ಕಳಿದ್ದಾರೆ ಆಟ ಆಡೋದಕ್ಕೆ ಅಂತ. ನಮ್ಮ ಮನೇಲಿರೋದೇ ಕಡಿಮೆ ಹೇಳಬೇಕು ಅಂದರೆ ಅವನು. ಮಗನಿಗೆ ಸ್ಕೂಲ್ ಇದ್ದಾಗ ಅವನಿಗೆ ರೆಡಿ ಮಾಡಿಸಿನೇ ನಾನು ನೆಲ ಒರೆಸ್ಕೊತೀನಿ. ಅವ್ನ ಕೆಲಸಗಳು ಮುಗಿದ್ರೆ ಆಮೇಲೆ ನನ್ನ ಕೆಲಸಗಳು ಮುಗಿಸ್ಕೋಬೋದು. ಹೊರ್ಗಡೆಯಿಂದ ನೆಲ ಒರೆಸಿದ್ರೆ ಲಕ್ಷ್ಮಿನ ಬರ್ಮಾಡ್ಕೊಳ್ಳೋದು ಅಂತ ಅಂತಾರೆ. ಹಾಗಾಗಿ ನಾನು ಹೊರ್ಗಡೆಯಿಂದನೇ ನೆಲ ಒರೆಸ್ಕೊತೀನಿ. ಬೇಗ ಒಣಗಲಿ ಅಂತ ಹಿಂಡ್ಕೊಂಡು ಹಿಂಡ್ಕೊಂಡು ಒರೆಸ್ಕೊತಾ ಇದ್ದೀನಿ. ಇವಾಗ ಚಳಿ ಇರೋದ್ರಿಂದ ಮಗಳಿಗೆ ಬೆಳಗ್ಗೆನೂ ಸ್ನಾನ ಮಾಡಿಸಲ್ಲ, ಮಧ್ಯಾಹ್ನ ಸ್ವಲ್ಪ ನೀರು ಬಿಸಿಯಾಗಿರುತ್ತೆ, ಆವಾಗ ನಾನು ಪಾಪುಗೆ ಸ್ನಾನ ಮಾಡಿಸ್ಕೊತೀನಿ. ನಾವು ಟೈಮ್ ಟೇಬಲ್ ಪ್ರಕಾರ ಮನೆ ಕೆಲಸಗಳನ್ನ ಮಾಡಿಕೊಂಡ್ರೆ ಬೇಗ ಟೈಮ್ ಸೇವ್ ಕೂಡ ಆಗುತ್ತೆ. ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಕಿಚನಿಗೆ ಬಂದೆ, ಅಷ್ಟೊತ್ತಿಗೆ ಮಗಳು ಎದ್ದಿದ್ಲು.
ಮಗಳು.
ನಾನು ಅನ್ನಲ್ಲ.
ಮಗಳು ಆಟ ಆಡ್ತಿದ್ಲು. ನಾನು ಅಷ್ಟೊತ್ತಿಗೆ ಟೊಮೊಟೊ ಗೊಜ್ಜು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ ಕಿಚನ್ಗೆ. ಈರುಳ್ಳಿನೆಲ್ಲ ಹೆಚ್ಕೊಂಡು ಟೊಮೊಟೊ ಎಲ್ಲ ಹೆಚ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಒಂದು ಪ್ಲೇಟಿಗೆಲ್ಲನೂ ಎತ್ತಿಟ್ಕೊತಿದ್ದೀನಿ. ನನ್ನ ಮಗಳು ಆಗಲೇ ನಾನು ಹುಡ್ಕೊಂಡು ಬಂದಿದ್ದಾಳೆ ಕಿಚನ್ಗೆ, ಆಟ ಆಡ್ತಿದ್ದಾಳೆ. ಸುಮ್ಮನೆ ಇರಲ್ಲ, ಏನಾದ್ರೂ ಮುಟ್ತಾ ಇರ್ತಾಳೆ. ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಕುಕ್ಕರಿಗೆ ಆಯಿಲ್ ಹಾಕಿ ಸಾಸಿವೆ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನನ್ನ ಮಗಳು ಇಲ್ಲೇ ಆಟ ಆಡ್ತಾನೆ ಇದ್ದಾಳೆ, ಅವಳನ್ನ ನೋಡ್ಕೊತ ಅಡುಗೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಬೇಯೋ ಅಷ್ಟರೊಳಗೆ ನಾನು ಪಾತ್ರೆ ತೊಳ್ಕೊಳ್ತೀನಿ. ಅಡುಗೆ ಮಾಡುವಾಗಲೇ ಚಿಕ್ಕ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊತೀನಿ, ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಹಿಂದೆಯೇ ಬಂದಿದ್ಲು ಆಟ ಆಡಿಕೊಂಡು ಮಗಳು, ಕುಕ್ಕರ್ ಬೀಳಿಸ್ಕೊಬಿಡ್ತಿದ್ಲು. ಹಾಗಾಗಿ ನಾನು ಹಸ್ಬೆಂಡ್ಗೆ ನೋಡ್ಕೊತಾರಿ, ಬೇಗ ತಿಂಡಿ ಮಾಡ್ತೀನಿ ಅಂತೇಳಿ ಅವಳನ್ನ ಕೊಟ್ಬಿಟ್ಟು ಬಂದೆ. ಟೊಮೊಟೊ ಗೊಜ್ಜಿಗೆ ಖಾರದ ಪುಡಿ ಎಲ್ಲ ಹಾಕಿ ಸಾಫ್ಟಾಗಿ ಬೇಯೋಕೆ ಇಟ್ಟಿದ್ದೆ, ಸಾಫ್ಟಾಗಿ ಬೆಂದಿದೆ. ಅದಾದ ತಕ್ಷಣವೇ ನಾನು ಹಿಟ್ಟು ನಾದಿದ್ನಲ್ಲ, ತುಂಬ ಸಾಫ್ಟಾಗಿ ಆಗಿದೆ ಹಿಟ್ಟು. ಫೈನಲಾಗಿ ನಾನು ಸಾಂಬಾರು ಸೊಪ್ಪು ಹಾಕಿ ತಿರುವು ಕೊಡ್ತಾಯಿದ್ದೀನಿ. ಇವರಿಗೆ ಜಾಸ್ತಿ ನೀರು ಹಾಕಬಾರ್ದು, ಹಸ್ಬೆಂಡ್ಗೆ ಮೀಡಿಯಮಾಗಿರಬೇಕು. ಚಪಾತಿನೂ ರೆಡಿ ಆಯಿತು. ಅವ್ರಿಗೆ ತಿಂಡಿ ಕೊಟ್ಟೆ. ಮಗಳು ಅಳ್ತಾಯಿದ್ಲು ಆಗಲೇ, ಅವ್ರ ಪಪ್ಪಂಗೆ ತಿಂಡಿ ತಿನ್ನೋಕ್ಕೂ ಬಿಡ್ತಾಯಿರಲಿಲ್ಲ. ಅವ್ರು ತಿಂಡಿ ತಿಂದಮೇಲೆ ಅವ್ರಿಗೆ ಕಾಫಿ ಕೊಟ್ಟು ಮಗಳಿಗೆ ಕ್ಯಾರೆಟ್ ಪ್ಯೂರಿ ಮಾಡಿ ತಿನ್ನಿಸ್ದೆ. ನಾನು ಕೂಡ ತಿಂಡಿ ತಿಂದೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.